ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತೊಂದು ಅಪ್ಡೇಟ್, ಹೊಸ ಅಪ್ಡೇಟ್ ಇದೆ. ಏನಂದರೆ ರಾಜ್ಯ ಸರ್ಕಾರದಿಂದ ಎಲ್ಲ ಮಕ್ಕಳಿಗೂ, ಅಂದರೆ ಶಾಲಾ ಮಕ್ಕಳಿಗೆ ಗುಡ್ ನ್ಯೂಸ್ ಅಂತಂದರೆ ಪ್ರತಿಭಾವಂತ ಮಾಧ್ಯಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ವಾರ್ಷಿಕ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಕೊಡಬೇಕಂತ ಹೇಳ್ಬಿಟ್ಟು ಒಂದು ಕಾಲ್ಫರ್ ಆಗಿದೆ, ಒಂದು ಸ್ಕೀಮ್ ಕೂಡ ಬಂದಿದೆ. ಅಂದರೆ ಅದು ಯಾವಕ್ಕಂತಂದರೆ ಕ್ರೀಡಾಪಟುಗಳಿಗೆ, ಅಂದರೆ ಪ್ರೋತ್ಸಾಹ ಧನ ಅಂತ ಕೂಡ ಹೇಳ್ಬೋದು. ಇದನ್ನ ಜೂನ್ ಒಂದರಿಂದ ಮೂವತ್ತರವರೆಗೆ ಲಾಸ್ಟ್ ಡೇಟ್ ಇತ್ತು. ಇವಾಗ ಮತ್ತೆ ಅದನ್ನು ಎಕ್ಸ್ಟೆಂಡ್ ಆಗಿದೆ ಡೇಟು. ಅಂದರೆ ಇವಾಗ ಇಪ್ಪತ್ತು ಜುಲೈ ಇಪ್ಪತ್ತರವರೆಗೂ ಇದೆ ಡೇಟ್, ಇನ್ನೂ ಇನ್ನೂ ಟೈಮ್ ಇದೆ. ಯಾರೆಲ್ಲ ಇವಾಗ ಯಾರೆಲ್ಲ ಇನ್ನೂ ಅಪ್ಲಿಕೇಶನ್ ಹಾಕಿಲ್ವೋ ಅಥವಾ ಗೊತ್ತಿದ್ದು ಡೇಟ್ ಮುಗ್ದಿದೆ ಮುಗ್ದೋಗಿದೆ ಅಂತ ಯಾರು ಅನ್ಕೊಂಡಿದ್ದೀರೋ, ಇನ್ನೂ ಡೇಟ್ ಇದೆ, ಹೋಗಿ ಅಪ್ಲೈ ಅಪ್ಲೈ ಮಾಡ್ಬೋದು. ಅಂದರೆ ಜು ಜುಲೈ ಇಪ್ಪತ್ತರವರೆಗೂ ಇನ್ನೂ ಡೇಟ್ ಇದೆ. ಮತ್ತು ಇದು ಇದರ ವೆಬ್ಸೈಟ್ ಬಂದುಬಿಟ್ಟು ನಾನು ನಿಮಗೆ ಸ್ಕ್ರೀನ್ ಸ್ಕ್ರೀನ್ ಇದಾಗಿ ಸ್ಕ್ರೀನ್ ರೆಕಾರ್ಡ್ ಹಾಕ್ಬಿಟ್ಟು ವಿಡಿಯೋ ಎಂಡಲ್ಲಿ ಹಾಕ್ತಿರ್ತೀನಿ. ನಿಮಗೆ ಕನ್ಫ್ಯೂಸ್ ಆದರೆ, ನಾನು ಇವಾಗ ಹೇಳೋದು ನಿಮ್ಗೆ ಅರ್ಥ ಆಗಿಲ್ಲ ಅಥವಾ ಕನ್ಫ್ಯೂಸ್ ಆಯ್ತು ಆಯ್ತು ಅಂತಂದರೆ ಅದನ್ನು ವೆಬ್ಸೈಟನ್ನು ನೀವು ಲಿಂಕನ್ನು ನೋಡಿಬಿಟ್ಟು ಅಪ್ಲೈ ಮಾಡ್ಬೋದು. ಮತ್ತು ಕ್ಲಾಸ್ ಬಂದುಬಿಟ್ಟು ಆರನೇ ಕ್ಲಾಸಿಂದ ಎಸ್ ಎಲ್ ಸಿವರೆಗೂ ಇರತಕ್ಕಂಥ ಮಕ್ಕಳು ಕೂಡ ಇದಕ್ಕೆ ಅಪ್ಲಿಕೇಬಲ್ ಇರ್ತಾರೆ. ಆಮೇಲೆ ನಿಮಗೆ ಅಧಿಕೃತ ವೆಬ್ಸೈಟ್ ಬೇಕಂದರೆ ಅಥವಾ ಅಂತರ್ಜಾಲ ಇದು ಬೇಕಂತಂದರೆ ಅದನ್ನು ನಾನು ನಿಮಗೆ ಲಿಂಕೆಲ್ಲ ಹಾಕಿರ್ತೀನಿ. ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಲಾಸ್ಟಲ್ಲಿ ನಾನು ಇದೆಲ್ಲ ನಿಮಗೆ ಮಾಹಿತಿ ಮತ್ತು ಅದರ ಏನು ಕಾಲ್ಫಾರ್ ಆಗಿದೆಲ್ಲ ಡೀಟೇಲ್ಸು ಮತ್ತು ಅದೇನು ಸುತ್ತೋಲೆ ಹಾಕಿದ್ರಲ್ಲ ಅಧಿಕಾರಿಗಳು, ಅವೆಲ್ಲ ನಿಮಗೆ ನಾನು ಹಾಕಿರ್ತೀನಿ. ಅದು ನೋಡಿಬಿಟ್ಟು ನೀವು ಕನ್ಫರ್ಮ್ ಮಾಡಿಕೊಂಡು ನೀವು ಇನ್ನೂ ಡೇಟ್ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳಿಗೆ ಹೇಳ್ತಿರೋದು. ಜೂನಿಂದ ಸ್ಟಾರ್ಟ್ ಆಗಿತ್ತು ಅದು, ಮತ್ತೆ ರಿಪೀಟಾಗಿ ಹೇಳ್ತಾ ಇದ್ದೀನಿ. ಜೂನು ಅಲ್ಲಿ ಸ್ಟಾರ್ಟ್ ಆಗಿ ಜೂನ್ ಒಂದರಿಂದ ಸ್ಟಾರ್ಟ್ ಆಗಿ ಮೂವತ್ತಕ್ಕೆ ಎಂಡ್ ಆಗಿತ್ತು. ಅದನ್ನು ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ ಡೇಟು. ಅಂದರೆ ಜುಲೈಯಲ್ಲಿ ಇಪ್ಪತ್ತು ಲಾಸ್ಟ್ ಡೇಟ್ ಇದೆ, ಇನ್ನೂ ಟೈಮ್ ಇದೆ. ಬೇಗ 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 ನೋಡಿಬಿಟ್ಟು ಈ ವಿಡಿಯೋನ ಬೇರೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ. ವಾರ್ಷಿಕ ನಿಮ್ಗೆ ಎಷ್ಟು ಬರುತ್ತೆ ಅಂತಂದರೆ ಹತ್ತು ಸಾವಿರ ರೂಪಾಯಿ ಬರುತ್ತೆ. ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ರಿ. ಆದರೆ ಆರನೇ ಕ್ಲಾಸಿಂದ ಎಸ್ ಎಲ್ ಸಿವರೆಗೂ ಮಕ್ಕಳು ಮಾತ್ರ. ಮತ್ತು ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, ಆರರಿಂದ ಎಸ್ ಎಲ್ ಸಿ ಅಂದರೆ ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿ ಮಕ್ಕಳು ಅಪ್ಲೈ ಮಾಡ್ಬೋದು. ಇದು ಒಂಥರ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಧನ ಅಂತ ಕೂಡ ಹೇಳ್ಬೋದು. ನಾನು ನಿಮಗೆ ಇದು ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕಿರ್ತೀನಿ ಅಥವಾ ಸ್ಕ್ರೀನ್ ಶಾಟ್ ಹೊಡೆದಾಗಲಿ ನಿಮಗೆ ಎಲ್ಲ ಮಾಹಿತಿನ ಹಾಕಿರ್ತೀನಿ. ಅಂದರೆ ಇವಾಗ ನಾನು ನಿಮ್ಗೆ ಇಲ್ಲಿ ತೋರಿಸೋದು ನಿಮಗೆ ಎಷ್ಟು ನೋಡಿ ಕಾಣಿಸಲ್ಲ, ಇದು ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ನಾನು ನಿಮಗೆ ನೋಡಿ
One. One color is blue. One.
ನೋಡಿ ಈ ಒಂದು ಈ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ವಿಸಿಟ್ ಮಾಡಿಬಿಟ್ಟು ನೀವು ಆ ಅರ್ಜಿಯನ್ನು ಹಾಕಬಹುದು. ನೋಡಿ, ಡೇಟ್ ಎಕ್ಸ್ಟೆಂಡ್ ಆಗಿದೆ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅಂತ.
ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಅಥವಾ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ Nandaadeepa ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯೇ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಇದ್ರ ಬಗ್ಗೆ ಏನಾದ್ರು ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೆ ರಿಪ್ಲೈ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.